ಅದು ಕೇಂದ್ರ ಕಾರಾಗೃಹ. ಅಟೆಂಪ್ಟ್ ಟು ಮರ್ಡರ್ ಕೇಸ್ನಲ್ಲಿ ರಮೇಶ್ ಜೈಲ್ಗೆ ಬಂದು ಸಿಂಗಲ್ ಸೆಲ್ನಲ್ಲಿ ಇರ್ತಾನೆ. ದುಃಖದಿಂದ ಕಣ್ಣೀರು ಹಾಕ್ತಾ ಇರ್ತಾನೆ. ಅವನ ಎದುರಿಗೆ ರಮೇಶನ ಅಂತರಾತ್ಮ ಪ್ರತ್ಯಕ್ಷವಾಗುತ್ತದೆ. What brother, ಹೇಗಿದ್ಯಾ ಜೈಲಿನ ಜೀವನ? ನೀನಾ? ನೀನ್ಯಾಕ್ ಬಂದೆ ಹೊರಗೆ? ಹೋಗು, ಒಳಗ್ ಹೋಗು. ನಿನ್ನ ದುಃಖನ ನೋಡಲಾರ್ದೆ ಹೋಗ್ತಾ ಇದ್ದೀನಿ ಬ್ರದರ್. ನಿನ್ನನ್ನ ಸಮಾಧಾನಿಸೋಣ ಅಂತ ಹೀಗೆ ಬಂದೆ. ನಿನ್ನ ಸಮಾಧಾನ ನನಗೆ ಅಗತ್ಯವಿಲ್ಲ, ಒಳಗ್ ಹೋಗು. ನಾನು ಹೋಗಲ್ಲ, ಹೀಗೆ ಹೊರಗೆ ಇರ್ತೀನಿ. ನಿನ್ನ ದುಃಖನ ಹಂಚ್ಕೋತೀನಿ. ಏನ್ ಹಂಚ್ಕೋತೀಯೋ ಏನೋ, ನಾನಿಲ್ಲಿ ಜೈಲಲ್ಲಿದ್ದೀನಿ. ನಮ್ಮ ಹೆಂಡತಿ ಅನಾಮಿಕಾ ಮನೆ ಹತ್ರ ಡೆಲಿವರಿಗೆ ಸಿದ್ಧವಾಗಿದ್ದಾಳೆ. ನನ್ನ ಹೆಂಡತಿ ಏನು ನಿಜವೇ ಅಲ್ವಾ ಬ್ರದರ್? ಅನಾಮಿಕಾ ನಮ್ಮ ಹೆಂಡತಿ ಅಲ್ವಾ? ನೀನು ನಮ್ಮ ಹೆಂಡತಿ ಅನಾಮಿಕಳ ಬಗ್ಗೆ ಆಲೋಚಿಸುತ್ತಾ ಇದ್ರೆ ನಿಜಕ್ಕೂ ಹೀಗೆ ಮಾಡ್ತಾನೆ ಇರ್ಲಿಲ್ಲ ಬ್ರದರ್. ಹೌದು ಕಣೋ, ಡೆಲಿವರಿಗೆ ಸಿದ್ಧವಾಗಿರುವ ಅನಾಮಿಕಳ ಬಗ್ಗೆ ಆಲೋಚಿಸಿದ್ರೆ ನಾನು ಹೀಗೆ ಮಾಡ್ತಾನೆ ಇರ್ಲಿಲ್ಲ. ಅನಾಮಿಕಳ ಜೊತೆ ನಮ್ಮ ಅಮ್ಮ ಅಪ್ಪನ ಎಷ್ಟೆಲ್ಲ ಕಣ್ಣೀರು ಹಾಕ್ತಾ ಇದ್ದಾರೆ ಏನೋ. ಅದಕ್ಕೆ ದೊಡ್ಡವರು ಅಂತಾರೆ ಬ್ರದರ್, ತನ್ನ ಕೋಪನೇ ತನಗೆ ಶತ್ರು ಅಂತ. ಹೀಗ ಅಂದ್ಕೊಂಡ್ರೆ ಏನ್ ಲಾಭ? ಮನೆ ಹತ್ರ ನನ್ನ ಹೆಂಡತಿ ಅಲ್ಲಿ ನೋಡು, ಮತ್ತೆ ಅನಾಮಿಕಾ ನಮ್ಮ ಹೆಂಡತಿ ಬ್ರದರ್. ಸರಿ ಕಣೋ, ನಮ್ಮ ಹೆಂಡತಿ ಅನಾಮಿಕಾ ಹೇಗಿದ್ದಾಳೋ ಏನೋ. ನಮಗಿಂತ ಪ್ರಾಣವಾಗಿ ನೋಡ್ಕೊಳ್ಳುವ ಅಮ್ಮ ಅಪ್ಪ ಇದ್ದಾರಲ್ವ ಬ್ರದರ್, ಹೆಂಡತಿ ಅನಾಮಿಕಂಗೆ ಏನೂ ಆಗದ ಹಾಗೆ ನೋಡ್ಕೋತಾರೆ. ನನ್ಗೆ ನಂಬಿಕೆ ಇದೆ ಬ್ರದರ್ ಎಂದು ಹೇಳುತ್ತಲೇ ರಮೇಶನ ಆತ್ಮ ಮಾಯವಾಗಿ ಹೋಗುತ್ತೆ. ದೇವರೇ, ಡೆಲಿವರಿಗೆ ಸಿದ್ಧವಾಗಿರುವ ನನ್ನ ಹೆಂಡತಿನ ನಮ್ಮ ಅಮ್ಮ ಅಪ್ಪನ ಕ್ಷೇಮವಾಗಿ ನೋಡು ತಂದೆ ಎಂದು ಬೇಡಿಕೊಳ್ಳುತ್ತಾನೆ. ಹಳ್ಳಿಯ ಸೊಸೆ ಅನಾಮಿಕಾ 8ನೇ ತಿಂಗಳ ಗರ್ಭವತಿ. ಆದರೂ ಸ್ವಲ್ಪವೂ ಆಯಾಸವಿಲ್ಲದೆ ಎಲ್ಲ ಕೆಲಸವನ್ನು ಮಾಡ್ತಾ ಇರ್ತಾಳೆ. ಅದೇನೋ ಅತ್ತೆಗೆ ಹಿಡಿಸ್ತಾ ಇರ್ಲಿಲ್ಲ. ಯಾವ ಕೆಲಸವೂ ಮಾಡಬೇಡ ಅಂತ ಎಷ್ಟು ಹೇಳಿದ್ರು ಅನಾಮಿಕಾ ಕೇಳಿಸ್ಕೊತಾನೆ ಇರ್ಲಿಲ್ಲ. ಒಂದು ದಿನ ಅನಾಮಿಕಾ ಕಾಡಿನಲ್ಲಿ ಸೌದೆ ಹೊಡಿತಾ ಇರ್ತಾಳೆ. ಅತ್ತೆ ಶಾರದಾ ಕಾಡಿನ ಕಡೆ ನಡೆಯುತ್ತಾ ಇರುವಾಗ ದಾರಿಯಲ್ಲಿ ಪಾರ್ವತಿ ಸಿಗುತ್ತಾಳೆ. ಏನ್ ಶಾರದಾ, ಸೌದೆ ಹೊಡಿತಾ ಇರೋ ಸೊಸೆ ಹತ್ರ ಹೋಗ್ತಾ ಇದೀಯಾ? ಹೌದು ಪಾರ್ವತಿ, ಎಲ್ಲಾದ್ರೂ ನನ್ ಸೊಸೆ ಅನಾಮಿಕಾ ಕಾಣಿಸಿದ್ಲಾ? ಸ್ವಲ್ಪ ಮುಂದಕ್ಕೆ ಹೋದ್ರೆ ಕಾಣಿಸ್ತಾಳೆ ಶಾರದಾ, ಹೋಗು. ಸರಿ ಪಾರ್ವತಿ. ಸೊಸೆ ಬರುವಿನಿಂದ ನಿನ್ ಮನೆಗೆ ದುರದೃಷ್ಟ ಹಿಟ್ತಲ್ವ ಶಾರದಾ? ರಮೇಶ್ ಏನೋ ಜೈಲಲ್ಲಿದ್ದಾನೆ, ಬೈಲಿಗಾಗಿ ಇರುವ ಎಕರೆ ಹೊಲ ಕಡಿಮೆ ರೇಟ್ಗೆ ಮಾರ್ಕೊಂಡಿದ್ಯಾ. ನಿನ್ನ ನೋಡ್ತಾ ಇದ್ರೆ ಪಾಪ ಅನ್ಸುತ್ತೆ ಶಾರದಾ. ಪಾರ್ವತಿ, ನನ್ನ ಮೇಲೆ ನೀನು ಇದುವರೆಗೆ ತೋರಿಸಿದ ಕರುಣೆ ಸಾಕು ಹೊರತು ನನ್ ಸೊಸೆ ಎಲ್ಲಿದ್ದಾಳೆ ಅಂತ ಹೇಳಿದಕ್ಕೆ ಸಂತೋಷ. ಇನ್ನು ಮನೆಗೆ ಹೋಗು, ಇಲ್ಲ ಅಂದ್ರೆ ಇನ್ನು ನನ್ನ ಏಟಿನಿಂದ ನಿಂಗೆ ಆಗುತ್ತೆ ಅಧೋಗತಿ. ಪಾರ್ವತಿ ಭಯದಿಂದ ಅಲ್ಲಿಂದ ಚಕಚಕ ನಡೆಯುತ್ತಾ, ಮಗ ಜೈಲಿಗೆ ಹೋದ್ರು ಶಾರದಾಳ ಪೊಗರೆ ಏನು ಕಡಿಮೆ ಆಗಿಲ್ಲ.
ಎಂದು ಅಂದುಕೊಳ್ಳುತ್ತಾ ಹೊರಟು ಹೋಗುತ್ತಾಳೆ. ಪ್ರಸಾದ್ ಲಾಯರ್ ಆನಂದ್ ಆಫೀಸ್ ರೂಮ್ ಅಲ್ಲಿ ದೀನವಾಗಿ ಕೂತಿರ್ತಾನೆ. ನೀನ್ ಎಷ್ಟು ದೀನವಾಗಿ ಕೂತ್ಕೊಂಡ್ರು, ಎಷ್ಟು ದುಃಖ ಪಟ್ರು ನಾನು ಮಾಡಬೇಕಾದ ಪ್ರಯತ್ನ ಮಾಡ್ತಾ ಇದ್ದೀನಿ ಪ್ರಸಾದ್. ಮರ್ಡರ್ ಕೇಸ್ ಅಲ್ವಾ? ಮರ್ಡರ್ ಮಾಡ್ಲಿಲ್ವಾ ಲಾಯರ್ ಅವರೇ? ಅದೇ ಅದೇ ಸಾಯಿಸೋದಕ್ಕೆ ಪ್ರಯತ್ನ ಮಾಡಿದ್ದಾನೆ, ಅಟೆಂಪ್ಟ್ ಟು ಮರ್ಡರ್. 40 ದಿನದ ನಂತರನೇ ಬೇಲ್ ಬರುತ್ತೆ, ಇನ್ನು ಹೋಗಿ. ಪ್ರಸಾದ್ ಮತ್ತೊಂದು ಮಾತು ಆಡದೆ ಅಲ್ಲಿಂದ ಹೊರಟು ಹೋಗುತ್ತಾನೆ. ಶಾರದಾ ಕಾಡಿನ ಸುತ್ತೆಲ್ಲವೂ ತಿರುಗುತ್ತಾ ಇರ್ತಾಳೆ. ಅನಾಮಿಕಾ, ಅನಾಮಿಕಾ, ಎಲ್ಲಿದೆಯಾ ಸೊಸೆ ಎಂದು ಎಷ್ಟು ಕರೆದರೂ ಸೊಸೆ ಅನಾಮಿಕಾ ಮಾತನಾಡಲಿಲ್ಲ, ಎಲ್ಲಿಯೂ ಕಾಣಿಸಲಿಲ್ಲ. ಇನ್ನು ಮಾಡುವುದಕ್ಕೇನೂ ಇಲ್ಲದೆ ಶಾರದಾ ಮನೆಗೆ ಬರುತ್ತಾಳೆ. ಗಂಡ ಪ್ರಸಾದ್ ಜಗಲಿ ಮೇಲಿರುವ ಕುರ್ಚಿಯಲ್ಲಿ ದಿಗಿಲಿನಿಂದ ಕೂತಿರುತ್ತಾನೆ. ಬಂದ್ರ ಲಾಯರ್ ಏನಂದ್ರು? ಅಟೆಂಪ್ಟ್ ಟು ಮರ್ಡರ್ ಕೇಸ್ ಅಲ್ವಾ, 40 ದಿನದವರೆಗೂ ಬೈಲ್ ಬರಲ್ಲ ಅಂತ ಹೇಳ್ದ ಶಾರದಾ. ಅಯ್ಯೋ ನನ್ ಮಗುವೆ, ಎಷ್ಟು ಕಷ್ಟ ಬಂತು ನಿಂಗೆ. ಸೊಸೆ ಎಲ್ಲಿಗೆ ಹೋಗಿದ್ದಾಳೆ? ಮನೆಗೆ ಬೀಗ ಯಾಕೆ ಹಾಕಿದೆ? ನಾನು ಎಷ್ಟು ಹೇಳಿದ್ರು ಕೇಳದೆ ಸೊಸೆ ಸೌದೆಗಾಗಿ ಕಾಡಿಗೆ ಹೋಗಿದ್ದಾಳೆ. 1 ಗಂಟೆ ಕಳೆದು ಹೋಗಿದೆ, ಸೊಸೆ ಬಂದಿಲ್ಲ. 2 ಗಂಟೆ ಕಳೀತು, ಆದ್ರೂ ಸೊಸೆ ಬಂದಿಲ್ಲ. ಕಾಡಿನೊಳಗೆ ಏನಾದ್ರೂ ನಡಿಬಾರ್ದು ನಡೀತೇನೋ ಅಂತ ಅಪನಂಬಿಕೆಯಿಂದ ನಾನೇ ಮನೆಗೆ ಬೀಗ ಹಾಕಿ ಕಾಡಿಗೆ ಹೋದೆ. ಸರಿ ಸರಿ, ಬೀಗ ತೆಗೆದು ಕುಡಿಯೋದಕ್ಕೆ ನೀರ್ ತಗೊಂಬಾ. ಹಾಗೆ ರೀ, ಈಗ್ಲೇ ತಗೊಂಬರ್ತೀನಿ ಎಂದು ಶಾರದಾ ಬೀಗ ತೆಗೆದು ಮನೆಯೊಳಗೆ ಹೋಗುತ್ತಾಳೆ. ಪ್ರಸಾದ್ ರಮೇಶನನ್ನು ನೆನೆಸಿಕೊಂಡು ದುಃಖ ಪಡುತ್ತಾ ಇರುವಾಗ ಸೊಸೆ ಅನಾಮಿಕಾ ನೆತ್ತಿ ಮೇಲೆ ಸೌದೆಗಳನ್ನು ಹಿಡ್ಕೊಂಡು ಮನೆಗೆ ಬರ್ತಾಳೆ. ಜಗಲಿ ಮೇಲೆ ಕೂತಿರುವ ಮಾವ ಪ್ರಸಾದ್ನನ್ನ ನೋಡುತ್ತಾಳೆ. ಮಾವಯ್ಯ, ಅವ್ರ ಬಗ್ಗೆ ಲಾಯರ್ ಏನಂದ್ರು? 1 ತಿಂಗಳಲ್ಲಿ ಬರ್ತಾನೆ ಅಂತ ಹೇಳಿದನಮ್ಮ, ಅದುವರೆಗೂ ನೀನು ಜಾಗ್ರತೆಯಿಂದ ಇರಬೇಕು ತಾಯಿ. ಶಾರದಾ ನೀರ್ ತಗೊಂಡು ಬರ್ತಾಳೆ. ಎಷ್ಟು ಹೇಳಿದ್ರು ನನ್ ಮಾತು ಕೇಳಿಸ್ಕೊಳ್ಳಲ್ವಲ್ಲ. ಈಗ ನಿಂಗೆ 8ನೇ ತಿಂಗಳು ನಡೀತಾ ಇದೆ, ಎಷ್ಟು ಜಾಗೃತಿಯಾಗಿದ್ರೆ ಅಷ್ಟು ಒಳ್ಳೇದು ಅಂತ ಡಾಕ್ಟ್ರಮ್ಮ ಹೇಳಿದ್ರಲ್ವಾ? ಅತ್ತೆ, ನಾನು ಜಾಗೃತಿಯಾಗಿದ್ದೀನಲ್ಲ, ನನ್ ಬಗ್ಗೆ ಟೆನ್ಷನ್ ಮಾಡ್ಕೋಬೇಡಿ, ನಾನು ಚೆನ್ನಾಗಿದ್ದೀನಿ. ಏನ್ ಚೆನ್ನಾಗಿರೋದು ಏನೋ ಸೊಸೆ, ನಡೆಯಬಾರ್ದದೇನಾದ್ರೂ ನಡೆದ್ರೆ ಜೈಲಲ್ಲಿರುವ ನನ್ ಮಗಂಗೆ ಮುಖ ಹೇಗೆ ತೋರಿಸ್ಬೇಕು ಹೇಳು? ದುಃಖ ಪಡಬೇಕಾದ ಅಗತ್ಯವಿಲ್ಲ ಅತ್ತೆ, ಅವ್ರ ಬಗ್ಗೆ ನಿಮ್ಗೆ ಒಂದು ಮಾತು ಬರೋದಕ್ಕೆ ಬಿಡ್ತೀನಾ? ಮಾತಾಡಿದ್ದು ಸಾಕು, ಆ ನೆತ್ತಿ ಮೇಲಿರೋ ಸೌದೆನ ಹಿತ್ತಲಲ್ಲಿ ಹಾಕ್ಬಾ ಹೋಗು. ಅಲ್ಲಿಂದ ಅನಾಮಿಕಾ ಹೊರಟು ಹೋಗುತ್ತಾಳೆ. ಹಾಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಅನಾಮಿಕಂಗೆ 9ನೇ ತಿಂಗಳು ಬರುತ್ತೆ. ಅತ್ತೆ, ಜೈಲಲ್ಲಿ ಇರುವ ಅವ್ರನ್ನೊಂದ್ಸಲ ನೋಡ್ ಬರೋಣ್ವಾ? ಈಗ್ಲಾ? ಬೇಡ ಅನ್ಬೇಡಿ ಅತ್ತೆ. ಶಾರದಾ ಅನಾಮಿಕಳನ್ನು ಕರೆದುಕೊಂಡು ರಮೇಶ್ನನ್ನು ಭೇಟಿಯಾಗಲಿಕ್ಕೆ ಜೈಲಿಗೆ ಹೋಗುತ್ತಾಳೆ. ಜೈಲಿನಲ್ಲಿರುವ ರಮೇಶ್ ಗರ್ಭಿಣಿಯಾಗಿರುವ ಹೆಂಡತಿಯನ್ನು ನೋಡಿ ಕಣ್ಣೀರು ಹಾಕಿಕೊಳ್ಳುತ್ತಾನೆ. ಅನಾಮಿಕ ಕೂಡ ದುಃಖದಿಂದ ಕಣ್ಣೀರು ಹಾಕುತ್ತಾಳೆ. ಹೀಗೆ ಒಬ್ರನ್ನೊಬ್ರು ನೋಡ್ಕೊಂಡು ಅಳ್ತೀರಾ ಅಂತ ನಾನು ಇದುವರೆಗೂ ನಿಮ್ಮನ್ನ ನೋಡೋದಕ್ಕೆ ಕರ್ಕೊಂಬಂದಿಲ್ಲ. ಅನಾಮಿಕ ಕಣ್ಣೀರು ಒರೆಸ್ಕೊತಾಳೆ. ಸ್ವಲ್ಪ ಹೊತ್ತು ರಮೇಶನ ಜೊತೆ ಪ್ರೇಮದಿಂದ ಮಾತನಾಡುತ್ತಾಳೆ. ರಮೇಶ್ ಕೂಡ ಸಂತೋಷ ಪಡುತ್ತಾನೆ. 10 ನಿಮಿಷದ ನಂತರ ಅತ್ತೆ ಸೊಸೆಯರು ಅಲ್ಲಿಂದ ಹೊರಟು ಹೋಗುತ್ತಾರೆ.
ಮಳೆಗಾಲ ಶುರುವಾಗುತ್ತದೆ. ಆ ಊರಿನಲ್ಲಿ ಮಳೆ ಬೀಳ್ತಾ ಇರುತ್ತೆ. ಮಣ್ಣಿನ ರೋಡು ಆಗಿದ್ದರಿಂದ ಊರೆಲ್ಲ ಕೊಚ್ಚೆಯಾಗಿ ಬದಲಾಗುತ್ತೆ. ಗ್ರಾಮಕ್ಕೆ ಸಮೀಪದಲ್ಲಿರುವ ಹಾಸ್ಪಿಟಲ್ಗಿಂತ ಪಟ್ಟಣದ ಹಾಸ್ಪಿಟಲ್ನಲ್ಲಿಯೇ ಒಳ್ಳೆಯ ಚಿಕಿತ್ಸೆ ಸಿಗುತ್ತದೆ. ಆದರೆ ಅಲ್ಲಿ ಹೋಗಬೇಕು ಅಂದ್ರೆ ಕನಿಷ್ಠ 15 ಕಿಲೋಮೀಟರ್ ದೂರ ಬಸ್ಸಿನ ರೋಡು ದಾಟಬೇಕಾಗಿ ಬರುತ್ತೆ. ಒಂದು ರಾತ್ರಿ ನಿಶಬ್ದವನ್ನು ಸೀಳುತ್ತಾ ಮಿಂಚುಗಳು ಸಿಡಿಯುತ್ತಾ ಮಳೆ ಬೀಳ್ತಾ ಇರುತ್ತದೆ. ಹಾಗೆ ಅರ್ಧ ರಾತ್ರಿ ಅನಾಮಿಕಂಗೆ ನೋವು ಶುರುವಾಗುತ್ತೆ. ಶಾರದಾ ಪ್ರಸಾದರು ಆಂದೋಲನದಲ್ಲಿ ಬೀಳ್ತಾರೆ. ಅತ್ತೆ, ಸಹಿಸಲಾರ್ದೆ ಹೋಗ್ತಾ ಇದ್ದೀನಿ, ನನ್ನನ್ನು ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗಿ ಎಂದು ಅನಾಮಿಕ ಹೇಳ್ತಾ ಇರ್ತಾಳೆ. ಪ್ರಸಾದ್ ಮಳೆಯಲ್ಲಿ ನೆನೆಯುತ್ತಾ ಮನೆಯಿಂದ ಹೊರಗೆ ಹೊರಡುತ್ತಾನೆ. ನೋವಿನಿಂದ ದುಃಖ ಪಡ್ತಾ ಇರುವ ಅನಾಮಿಕಳನ್ನು ಶಾರದಾ ಸಮಾಧಾನಿಸುತ್ತಾ ಇರ್ತಾಳೆ. ಪ್ರಸಾದ್ ರಂಗಯ್ಯನನ್ನು ಕರ್ಕೊಂಡು ಬರ್ತಾನೆ. ಶಾರದಾ, ನಮ್ಮ ಸೊಸೆನ ಎತ್ತಿನ ಗಾಡಿಯಲ್ಲಿ ಹಾಕೊಂಡು ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ಬೇಕು ಎಂದು ಇಬ್ಬರು ಮಾತನಾಡಿಕೊಂಡು ಅನಾಮಿಕಳನ್ನು ಅತಿ ಕಷ್ಟದಿಂದ ಎತ್ತಿನ ಗಾಡಿಯಲ್ಲಿ ಮಲಗಿಸುತ್ತಾರೆ. ಮಳೆ ಮುಖದ ಮೇಲೆ ಬೀಳದ ಹಾಗೆ ಶಾರದಾ ಕೊಡೆ ಹಿಡ್ಕೊಂಡು ಕೂತ್ಕೋತಾಳೆ. ರಂಗಯ್ಯ ಪ್ರಸಾದರು ಎತ್ತಿನ ಗಾಡಿಯನ್ನು ಹಿಡಿದುಕೊಂಡು ಎಳೀತಾ ಇರ್ತಾರೆ. ಹಾಗೆ ಸಮಯ ಕಳೆಯುತ್ತಾ ಇರುತ್ತದೆ. ಕಡೆಗೆ 1 ಗಂಟೆ ಹೊತ್ತು ಪ್ರಯಾಣ ಮಾಡಿದ ನಂತರ ಪಟ್ಟಣದಲ್ಲಿರುವ ಹಾಸ್ಪಿಟಲ್ಗೆ ಸೇರ್ಕೋತಾರೆ. ಡಾಕ್ಟರ್ ತಕ್ಷಣ ಸ್ಪಂದಿಸುತ್ತಾರೆ. ಅನಾಮಿಕ ನೋವು ಪಡುತ್ತಾ 1 ಗಂಟೆಯಲ್ಲಿಯೇ ಒಂದು ಮಗುವನ್ನು ಪ್ರಸವಿಸುತ್ತಾಳೆ. ಶಾರದಾ ಪ್ರಸಾದ್ ಇಬ್ಬರು ಆನಂದದಿಂದ ಕಣ್ಣೀರು ಹಾಕುತ್ತಾರೆ. ಮಾರನೇ ದಿನ ರಮೇಶ್ ಜೈಲ್ನಿಂದ ಫೋನ್ ಮಾಡ್ತಾನೆ. ನಿನಗೆ ಹೆಣ್ಣು ಮಗು ಹುಟ್ಟಿದ ಮಗನೇ, ಬಹಳ ಸಂತೋಷವಾಗಿದೆ ಅಪ್ಪ. ನಾನು ಇಲ್ಲ ಅನ್ನುವ ದುಃಖದ ಹೊರತು ನಾವು ದೇವರು ಮಾಡಿದ ಗೊಂಬೆಗಳಪ್ಪ. ಅವನು ಆಡಿಸಿದ ಹಾಗೆ ನಾವು ಆಡಬೇಕು ಹೊರತು ನಮಗೆ ಇಷ್ಟ ಬಂದ ಹಾಗೆ ಆಡೋದು ಇರೋದಿಲ್ವಲ್ಲ. ಹೌದಪ್ಪ, ರಾತ್ರಿಯಿಂದ ಫುಲ್ ಮಳೆ ಇದೆ ಅಲ್ಲ, ಮತ್ತೆ ಅನಾಮಿಕನ ಹಾಸ್ಪಿಟಲ್ಗೆ ಹೇಗ್ ಕರ್ಕೊಂಡು ಹೋದ್ರಿ? ಮಳೆಯಲ್ಲಿ ನಾನು ನಿನ್ನಮ್ಮ ಪೂರ್ತಿಯಾಗಿ ಒದ್ದೆಯಾಗಿ ಸೊಸೆನ ಕಾಪಾಡಿಕೊಂಡಿದ್ದೀವಿ, ಮೊಮ್ಮಗಳನ್ನ ದಕ್ಕಿಸಿಕೊಂಡೆವು ಕಣೋ. ಸರಿಯಪ್ಪ, ನಾನು ಮಾತಾಡುವ ಸಮಯ ಆಗೋಯ್ತು, ನೀವು ಜಾಗೃತಿಯಾಗಿರಿ. ಪಾಪು ಅನಾಮಿಕಳನ್ನ ಚೆನ್ನಾಗಿ ನೋಡ್ಕೊಳ್ಳಿ. ನೀನ್ ಅಷ್ಟೆಲ್ಲ ಹೇಳ್ಬೇಕ ಮಗನೇ, ಸೊಸೆ ಬಗ್ಗೆ ಮೊಮ್ಮಗಳ ಬಗ್ಗೆ ನೀನೇನು ದುಃಖ ಪಡಬೇಡ, ನಾವಿದ್ದೀವಲ್ಲ. ಅಪ್ಪ, ಮತ್ತೆ ನಾನು ನಾಳೆ ಮಾಡ್ತೀನಿ, ಅನಾಮಿಕಂಗೆ ಕೊಡು ನಾಳೆ. ಸರಿ ಮಗನೇ. ಪ್ರಸಾದ್ಗೆ ದುಃಖ ಒತ್ತಿಕೊಂಡು ಬರುತ್ತೆ, ಆದ್ರೆ ಅಳಬಾರ್ದು ಎಂದು ಧೈರ್ಯ ತಂದ್ಕೋತಾನೆ. ಫೋನ್ ಇಡುತ್ತಾನೆ. ಬೆಡ್ ಮೇಲೆ ಅನಾಮಿಕ ಪಕ್ಕದಲ್ಲಿ ಮಲಗಿಕೊಂಡು ಆಡ್ತಾ ಇರುವ ಮೊಮ್ಮಗಳನ್ನು ನೋಡಿ ಸಂತೋಷ ಪಡುತ್ತಾರೆ. ಅಮ್ಮ ಸೊಸೆ, ಈಗ್ಲೇ ಮಗ ಫೋನ್ ಮಾಡಿದ್ದಮ್ಮ, ಮಗು ಹುಟ್ಟಿದ ವಿಷಯ ಹೇಳಿದ್ದೇನೆ, ಬಹಳ ಸಂತೋಷ ಪಟ್ಟಿದ್ದಾನೆ. ನಿಜನ ಮಾವಯ್ಯ? ನಿಮ್ಮ ಮಾವಯ್ಯ ಎಷ್ಟು ಸಂತೋಷವಾಗಿ ಹೇಳ್ತಾ ಇದ್ರೆ ನಿಜಾನ ಮಾವಯ್ಯ ಅಂತ ಕೇಳ್ತಿದ್ಯಲ್ಲೇ? ನಿಮ್ಮ ಮಾವ ಹೇಳ್ತಾ ಇದ್ದಾರೆ ಅಂದೆ ಮಗ ಫೋನ್ ಮಾಡೇ ಇರ್ತಾನೆ. ನಿನ್ ಜೊತೆ ಕೂಡ ನಾಳೆ ಮಾತಾಡ್ತೀನಿ ಅಂತ ಹೇಳಿದಾನಮ್ಮ. ಈ ಫೋನ್ನ ನಿನ್ ಹತ್ರನೇ ಇಟ್ಕೋ, ಯಾವಾಗಾದ್ರೂ ಫೋನ್ ಮಾಡ್ಬೋದು. ಸರಿ ಮಾವಯ್ಯ, ಮತ್ತೆ ನಾವು ಮನೆಗೆ ಯಾವಾಗ ಹೋಗ್ತಾ ಇದೀವಿ? ನಿಮ್ ಮಾವಯ್ಯ ಹೋಗಿ ಡಾಕ್ಟರ್ ಹತ್ರ ಮಾತಾಡ್ತಾನಮ್ಮ, ಡಾಕ್ಟರ್ ಯಾವಾಗ ಕರ್ಕೊಂಡು ಹೋಗಿ ಅಂತ ಹೇಳ್ತಾರೋ ಅವಾಗ ಹೋಗೋಣ. ಪ್ರಸಾದ್ ಆ ರೂಮಿನಿಂದ ಹೊರಟು ಹೋಗುತ್ತಾನೆ. ಶಾರದಾ ಅನಾಮಿಕಾ ನಗುತ್ತಿರುವ ಮೊಮ್ಮಗಳ ಜೊತೆ ತಮಾಷೆಯಾಗಿ ಮಾತನಾಡ್ತಾ ಇರ್ತಾರೆ. ಹಾಗೆ ದಿನ ಕಳೆಯುತ್ತದೆ. ಮಾರನೇ ದಿನ ಅನಾಮಿಕಳನ್ನು ಮೊಮ್ಮಗಳನ್ನು ಕರೆದುಕೊಂಡು ಶಾರದಾ ಅವರು ಮನೆಗೆ ಬರುತ್ತಾರೆ. ರಮೇಶ್ ಫೋನ್ ಮಾಡ್ತಾನೆ. ಅನಾಮಿಕ ದುಃಖದಿಂದ ಕಣ್ಣೀರು ಹಾಕಿಕೊಂಡು ಅಳುತ್ತಾ ಇರುವ ಮಗುವಿನ ಹತ್ರ ಫೋನ್ ಇಡ್ತಾಳೆ. ಮಗುವಿನ ಅಳು ಕೇಳಿ ರಮೇಶ್ ದುಃಖದಿಂದ ಕಣ್ಣೀರು ಹಾಕುತ್ತಾನೆ. ಹಾಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಶಾರದಾ ಪ್ರಸಾದರು ಕಷ್ಟಪಡುತ್ತಾ ಸೊಸೆಯನ್ನ ಮೊಮ್ಮಗಳನ್ನು ಎಷ್ಟೋ ಪ್ರೇಮದಿಂದ ನೋಡ್ಕೋತಾ ಇರ್ತಾರೆ.
ಪ್ರೇಮ ಅನ್ನುವುದು ರಕ್ತ ಸಂಬಂಧದಿಂದಲ್ಲ, ಮನಸ್ಸಿನ ಬಂಧದಿಂದ ಏರ್ಪಡುತ್ತೆ. ಮಳೆ ಧಾರಾಕಾರವಾಗಿ ಬದಲಾದರೂ ಒಂದು ಹೊಸ ಬಂಧನವನ್ನು ನಿಲ್ಲಿಸುತ್ತೆ. ಸೀತಾಪುರ ಅನ್ನುವ ಗ್ರಾಮದಲ್ಲೇ ಶಾರದಾ ಪ್ರಸಾದ್ ಅನ್ನುವ ದಂಪತಿಗಳಿರುತ್ತಾ ಇದ್ದರು. ಅವರ ಮಗ ರಮೇಶ್, ಅವನಿಗೆ ಹುಚ್ಚು ಕೆಲಸ ಮಾಡುವುದು ಅಂದ್ರೆ ಬಹಳ ಇಷ್ಟ. ಈಗಲ್ಲ, ಚಿಕ್ಕಂದಿನಿಂದಲೇ ಅವನು ಹೀಗೆ ಹುಚ್ಚು ಕೆಲಸ ಮಾಡ್ತಾ ಇದ್ದ. ಓಡ್ತಾ ಅನ್ನ ತಿನ್ನೋದು, ನಗು ಅಳು ಎರಡೂ ಸೇರಿ ಒಂದೇ ಸಲಕ್ಕೆ ಮಾಡೋದು. ಹೊರಗಿನವರು ಯಾವ ಕೆಲಸವಾದ್ರೂ ಮಾಡಬೇಡ ಅಂತಾರೋ ಆ ಕೆಲಸನೇ ಮಾಡೋದು ಅವನಿಗೆ ತುಂಬಾ ಇಷ್ಟ. ಹೊರಗೆ ವಿಪರೀತವಾದ ಚಳಿ ಇದ್ರೆ ಅವನು ಬನೀ ನಿಕ್ಕರ್ ಜೊತೆ ತಿರುಗ್ತಾ ಇದ್ದ. ಬಿಸಿಲು ವಿಪರೀತವಾಗಿದ್ದಾಗ ಮೇಲಿನಿಂದ ಕೆಳಗ್ವರೆಗೂ ಬಟ್ಟೆ ಹಾಕೊಂಡು ತಿರುಗ್ತಾ ಇದ್ದ. ಅದನ್ನು ನೋಡಿ ಜನ ಇವನ್ಯಾರಪ್ಪ ಹುಚ್ಚ ಅಂತ ಇದ್ರು. ಎಲ್ಲರೂ ಅವನನ್ನು ಒಬ್ಬ ಹುಚ್ಚನೇ ಅಂತ ಇದ್ರು. ಅವನ ಹುಚ್ಚು ಚೇಷ್ಟೆಗಳಿಗೆ ಪ್ರಸಾದ್ ಶಾರದರು ಎಷ್ಟೋ ದಿಗಿಲು ಪಡ್ತಾ ಇದ್ರು. ಒಂದು ದಿನ ತಾಯಿ ಶಾರದಾ ರಮೇಶನ್ ಜೊತೆ ಹೀಗಂತಾಳೆ, ನೋಡು, ದಿನ ದಿನಕ್ಕೂ ನೀನ್ ಹುಚ್ಚು ಚೇಷ್ಟೆ ಹೆಚ್ಚಾಗಿ ಹೋಗ್ತಾ ಇದೆ. ಎಲ್ರು ಅಂತ ಇದ್ದಾರೆ ನೀನೊಬ್ಬ ಹುಚ್ಚನ್ನ ಹೆತ್ತಿದ್ದೀನಿ ಅಂತ. ಎಲ್ರ ಜೊತೆ ಮಾತ್ ಕೇಳ್ಬೇಕಾಗಿ ಬರ್ತಾ ಇದೆ. ಹೇಳ್ತಾ ಇದೀನಿ ಅಂದ್ಕೋಬೇಡ್ವೋ, ನೀನ್ ಹೀಗೆ ಹುಚ್ಚು ಕೆಲಸ ಮಾಡ್ತಾ ಇದ್ರೆ ನಿನ್ನ ಮನೆಯಿಂದ ಹೊರಗೋಡಿಸ್ತೀನಿ. ಊರಲ್ಲಿ ಎಲ್ರು ಅಂತ ಇದ್ದಾರೆ, ಹುಚ್ಚನ್ನ ಮನೆಗೆ ಯಾಕೆ ಇಟ್ಕೊಂಡಿದ್ದೀರಾ, ಯಾವ್ದಾದ್ರು ಹುಚ್ಚಾಸ್ಪತ್ರೆಗೆ ಸೇರ್ಸು ಅಂತ. ನೀನ್ ಹೀಗೆ ಮಾಡ್ತಾ ಇದ್ರೆ ನಿನ್ನ ಕರ್ಕೊಂಡೋಗಿ ಹುಚ್ಚಾಸ್ಪತ್ರೆಗೆ ಸೇರ್ಸೋದು ಬಿಟ್ಟು ನಮಗೆ ಬೇರೆ ಮಾರ್ಗನೇ ಇಲ್ಲ. ತಾಯಿ ಮಾತನ್ನು ಕೇಳಿದ ರಮೇಶನಿಗೆ ವಿಪರೀತವಾದ ನಗು ಬರುತ್ತೆ. ರಮೇಶ್ ತಾಯಿ ಜೊತೆ, ಅಯ್ಯೋ ನನ್ನ ಹುಚ್ಚು ತಾಯಿ, ನಿನ್ಗೆ ಗೊತ್ತಿಲ್ಲ, ನಿನ್ನ ಮಗ ಎಲ್ರ ಹಾಗಿನವನಲ್ಲ. ಹೊರಗಿನವರು ಬದುಕೋದೇ ಬೇರೆ, ನಿನ್ನ ಮಗನ ಸ್ಟೈಲೇ ಬೇರೆ. ನೀನು ಈ ಪ್ರಪಂಚನ ಮಾಮೂಲಿಯಾಗಿ ನೋಡ್ತೀರಾ, ಆದ್ರೆ ನಾನು ಒಂದು ಹೊಸ ಕೋನದಲ್ಲಿ ನೋಡ್ತೀನಿ. ನನ್ನನ್ನು ಹುಚ್ಚು ಅನ್ನುವರೇ ಬಹಳ ದೊಡ್ಡ ಹುಚ್ಚರು. ನಿಜಕ್ಕೂ ಇವರು ಜೀವಿಸುವ ವಿಧಾನನೇ ನನಗೆ ಹುಚ್ಚುತನ ಅನ್ನಿಸ್ತಾ ಇದೆ. ನನ್ನ ಆಲೋಚನೆ ವಿಧಾನನೇ ಬೇರೆಯಾಗಿದೆ. ನೀವು ಮಾವಿನ ಹಣ್ಣನ್ನ ತಗೊಂಡ್ಬಂದು ಕೊಯ್ಕೊಂಡು ತಿಂತೀರಾ, ಆದ್ರೆ ನಾನು ಗುಟುಕ್ಕಂತ ನುಂಗ್ತೀನಿ. ಕೇಳೋದಕ್ಕೆ ಬಹಳ ವಿಚಿತ್ರವಾಗಿದೆ ಅಲ್ವಮ್ಮ? ನೀವು ನೋಡುವ ವಿಧಾನಕ್ಕೂ ನಾನ್ ನೋಡುವ ವಿಧಾನಕ್ಕೂ ಬಹಳ ಬದಲಾವಣೆ ಇದೆಮ್ಮ. ನನ್ನನ್ನು ಅರ್ಥ ಮಾಡ್ಕೊಳ್ಳೋದು ನಿಮ್ಮಿಂದಾಗಲ್ಲ. ಹೋಗು, ಅನಗತ್ಯವಾಗಿ ನಂಗೆ ತೊಂದರೆ ಕೊಡ್ಬೇಡ. ನೋಡು ಮಗನೇ, ಹುಚ್ಚು ಕೆಲ್ಸಕ್ಕೆ ಕೂಡ ಒಂದು ಹದ್ದಿರುತ್ತೆ. ನಿನ್ನೆ ಟಾಯ್ಲೆಟ್ ಅಲ್ಲಿ ಕೂತ್ಕೊಂಡು ಅನ್ನ ತಿಂದೆ. ಯಾರಾದ್ರೂ ಟಾಯ್ಲೆಟ್ ಅಲ್ಲಿ ಅನ್ನ ತಿಂತಾರ? ಏನೋ ಹೊಸದಾಗಿ ಮಾಡ್ತಾ ಇದ್ದೀನಿ ಅಂತ ಅನ್ಕೋಬೇಡ, ಹುಚ್ಚು ಹಿಡಿದು ಮಾಡ್ತಾ ಇದೀಯಾ ಅಂತಾರೆ. ತಾಯಿ ಮಾತಿಗೆ ರಮೇಶ್ ಇನ್ನೂ ಗಟ್ಟಿಯಾಗಿ ನಕ್ಕು ಹೀಗಂತಾನೆ, ಅಯ್ಯೋ ಅಮ್ಮ, ನಾನು ಅನ್ನ ತಿನ್ನುವಾಗ ನನ್ಗೆ ಟಾಯ್ಲೆಟ್ ಬಂತು, ಅದಕ್ಕೆ ಟಾಯ್ಲೆಟ್ ಅಲ್ಲಿ ತಿಂದೆ, ತಪ್ಪೇನು? ನೀವೇ ಹುಚ್ಚರು, ನಾನು ಸರಿಯಾಗೇ ಇದ್ದೀನಿ, ಹೋಗು, ನನ್ ತಲೆ ತಿನ್ಬೇಡ. ಹೋಗಿ ನನ್ಗೆ ಟಿಫಿನ್ಗೆ ಜಿರಳೆ ಫ್ರೈ ಮಾಡ್ಕೊಂಡ್ ತಗೊಂಬಾ, ನನಗ್ ಮೊದ್ಲೇ ಹಸಿವೆ ಆಗ್ತಿದೆ, ಬೇಗ ತಗೊಂಬಾ. ಶಾರದಂಗೆ ಆ ಮಾತನ್ನು ಕೇಳಿದ ನಂತರ ಏನ್ ಮಾಡ್ಬೇಕು ಅರ್ಥವಾಗ್ಲಿಲ್ಲ. ಮಾಡೋದೇನೂ ಆಗದೆ ಒಳಗೆ ಹೋಗುತ್ತಾಳೆ. ಅಲ್ಲಿರುವ ಗಂಡ ಪ್ರಸಾದನ ಹತ್ರ ಶಾರದಾ ಅಳುತ್ತಾ ಹೀಗಂತಾಳೆ, ನೋಡ್ರಿ, ನಮ್ ಮಗನ್ಗೆ ಹುಚ್ಚು ಹೆಚ್ಚಾಗಿದೆ, ಹುಚ್ಚಾಸ್ಪತ್ರೆಗೆ ಸೇರಿಸ್ಬಿಡಿ, ಅವನ್ ಹುಚ್ಚು ಕೆಲ್ಸನ ತಡೀಲಾರ್ದೆ ಹೋಗ್ತಾ ಇದ್ದೀನಿ. ಆದಷ್ಟು ಬೇಗ ಅವನ ಹುಚ್ಚನ್ನ ಇಳಿಸ್ತಾ ಇದ್ರೆ ನನಗೆ ಹುಚ್ಚು ಹಿಡಿಯುತ್ತೆ. ನನಗೇನಾದ್ರೂ ಹುಚ್ಚು ಹಿಡಿದು ನಿಮ್ ತಂದೆ ಮಗನ ನಾನೇ ಸಾಯಿಸ್ತೀನಿ.
ಶಾರದಳ ಮಾತಿಗೆ ಪ್ರಸಾದ್ ಗಾಬರಿಯಾಗುತ್ತಾನೆ. ಭಯದಿಂದ ಶಾರದಳ ಹತ್ರ, ಅಯ್ಯೋ ದೇವ್ರೇ, ನೀನಿಂತಹ ದೊಡ್ಡ ದೊಡ್ಡ ಮಾತನಾಡ್ಬೇಡ್ವೆ. ವಜ್ರನ ವಜ್ರ ಜೊತೆನೆ ಕೊಯ್ಬೇಕು ಅಂತಾರೆ. ಅಂದ್ರೆ ಒಬ್ಬ ಹುಚ್ಚಂಗೆ ಇನ್ನೊಂದು ಹುಚ್ಚಿದೆ ಬದಲಾಯಿಸ್ತಾಳೆ. ಪ್ರಸಾದ್ ಏನನ್ನುತ್ತಿದ್ದಾನ ಶಾರದಂಗೆ ಅರ್ಥವಾಗಲಿಲ್ಲ. ಪ್ರಸಾದ್ ಶಾರದಂಗೆ ಅರ್ಥವಾಗುವ ಹಾಗೆ ಹೇಳುತ್ತಾ, ನಾನ್ ಹೇಳಿದ್ದು ಅರ್ಥವಾಗ್ಲಿಲ್ವಲ್ಲ, ಅವನಿಗೆ ಇಂತಹ ಹುಚ್ಚಿರುವವರ ಜೊತೆಗೆ ಮದುವೆ ಮಾಡಿದ್ರೆ ಹುಚ್ಚು ಕಡಿಮೆ ಆಗತ್ತೆ. ಆದಷ್ಟು ಬೇಗ ಅವನಿಗೆ ಮದುವೆ ಮಾಡೋಣ. ಪ್ರಸಾದ್ ಮದುವೆ ಸಂಬಂಧವನ್ನು ಹುಡುಕೋದಕ್ಕೆ ಶುರು ಮಾಡುತ್ತಾನೆ. ರಮೇಶನಿಗಾಗಿ ಒಂದು ಹುಚ್ಚು ಹುಡುಗಿಯನ್ನು ಹುಡುಕಲಿಕ್ಕೆ ಶುರು ಮಾಡುತ್ತಾರೆ. ಕಡೆಗೆ ಒಂದು ಹುಡುಗಿಯನ್ನು ಸಿಕ್ಕುತ್ತಾಳೆ. ಆಕೆಗೆ ಹುಚ್ಚಿನ ಜೊತೆಗೆ ಬಹಳ ಉದ್ದವಾದ ಕೈಗಳು ಕೂಡ ಇರುತ್ತದೆ. ಪ್ರಸಾದ್ ಶಾರದಳನ್ನು ರಮೇಶ್ನನ್ನು ಆ ಹುಡುಗಿಯ ಮನೆಗೆ ಕರ್ಕೊಂಡು ಹೋಗ್ತಾನೆ. ರಮೇಶನಿಗೆ ಆ ಹುಡುಗಿ ಮೊದಲ ನೋಟದಲ್ಲೇ ತುಂಬಾ ಹಿಡಿಸಿ ಬಿಡ್ತಾಳೆ. ಆ ಹುಡುಗಿ ಜೊತೆ ಒಂಟಿಯಾಗಿ ಮಾತನಾಡಬೇಕು ಅಂತ ಕೂಡ ಕೇಳ್ತಾನೆ. ರಮೇಶ್ ಆ ಹುಡುಗಿ ಒಂದು ರೂಮ್ ಒಳಗೆ ಹೋಗುತ್ತಾರೆ. ರಮೇಶ್ ಆ ಹುಡುಗಿನ ಹೀಗೆ ಕೇಳ್ತಾನೆ, ಇಲ್ಲ ಹುಡುಗಿ, ನಿನ್ ಹೆಸರೇನು? ನಿಜಕ್ಕೂ ನನ್ನ ಹೆಸರು ಕೇಳೋದಕ್ಕೆ ನೀನ್ಯಾರು? ಸರಿ ಬಿಡು, ನನ್ನ ಹೆಸರು ಅನಾಮಿಕಾ. ಆದ್ರೂ ನಿನ್ಗೇನು ಕೇಳ್ಬೇಕು? ಒಳ್ಳೆ ಕೆಲ್ಸ ಮಾಡ್ದೆ, ನಿನ್ ಹೆಸರು ಅನಾಮಿಕಾ ಅಂತ ನನಗ್ ಹೇಳಲಿಲ್ಲ. ಹೇಳಿದ್ರೆ ಖಚಿತವಾಗಿ ನಿನ್ನನ್ನ ಮದುವೆ ಮಾಡ್ಕೊಳ್ತಾನೆ ಇರ್ಲಿಲ್ಲ. ನೀನು ನನಗ್ ತುಂಬಾ ಹಿಡ್ಸಿದ್ಯಾ. ನಿನ್ನಂತ ಹುಡುಗಿಗಾಗಿ ಎದುರು ನೋಡ್ತಾ ಇದ್ದೀನಿ. ಸರಿ, ಒಂದು ವಿಷಯ ಹೇಳು, ನೀನು ಹಾಡು ಹಾಡ್ತೀಯಾ? ತಕ್ಷಣ ಅನಾಮಿಕಾ ರಮೇಶನ ತಲೆಯ ಮೇಲೆ ಎರಡು ಮೊಟಕು ಕುಟ್ಟಿ ರಮೇಶ್ ಜೊತೆ ಹೀಗಂತಾಳೆ, ಹೇಗಿದೆ ನನ್ನ ಹಾಡು? ಚೆನ್ನಾಗಿದೆ ಅಲ್ವಾ? ರಮೇಶನಿಗೆ ಅರ್ಥವಾಗಿದೆ ಹಾಡುವುದು ಅಂದ್ರೆ ಹೊಡಿತಾಳೆ ಅಂತ. ಆಗ ರಮೇಶ್ ಅನಾಮಿಕಳ ಹತ್ರ, ಸರಿ ಬಿಡು, ನಿನ್ಗೆ ಹೊಡೆಯೋದ್ ಬರುತ್ತಾ? ತಕ್ಷಣ ಅನಾಮಿಕಾ ಚೆನ್ನಾಗಿ ಒಂದು ಹಾಡು ಹಾಡುತ್ತಾಳೆ. ಅದು ರಮೇಶನಿಗೆ ಹಿಡಿಸುತ್ತೆ. ಓಡೋಡಿ ತಾಯಿ ತಂದೆ ಹತ್ರ ಹೋಗಿ ಹೀಗಂತಾನೆ, Thank you mummy, thank you daddy. ಈ ಹುಡುಗಿ ನನಗೆ ತುಂಬಾ ಚೆನ್ನಾಗಿ ಹಿಡಿಸಿದ್ದಾಳೆ, ನನ್ನ ಟೇಸ್ಟ್ಗೆ ಸರಿಯಾಗಿದ್ದಾಳೆ, ನಾನು ಅವಳನ್ನೇ ಮದುವೆ ಮಾಡ್ಕೊಳ್ಳೋದಕ್ಕೆ ರೆಡಿ. ರಮೇಶ್ ಅನಾಮಿಕರಿಗೆ ಮದುವೆ ಅತಿ ಬೇಗದಲ್ಲಿಯೇ ನಡೆದು ಹೋಗುತ್ತೆ. ಇಬ್ಬರು ಹುಚ್ಚರಾಗಿದ್ದರಿಂದ ಅವರಿಬ್ಬರು ತಮ್ಮ ಶೋಭನವನ್ನು ನಡು ರಸ್ತೆಯ ಮೇಲೆ ಮಾಡಬೇಕು ಅಂತ ಅಂದ್ಕೋತಾರೆ. ಶಾರದಾ ಪ್ರಸಾದರು ಬಲವಂತದಿಂದ ಅವರಿಬ್ಬರನ್ನು ನಿಲ್ಲಿಸುತ್ತಾರೆ. ಅನಾಮಿಕಂಗೆ ಹುಚ್ಚಿನ ಜೊತೆಗೆ ತನ್ನ ಉದ್ದನೆಯ ಕೈಗಳಿಂದ ಮಾಯ ಕೂಡ ಇರುತ್ತೆ. ಆಕೆ ತನ್ನ ಉದ್ದನೆಯ ಮಾಯ ಕೈಗಳಿಂದ ಪಕ್ಕದವರ ಮನೆಯ ಆಹಾರವನ್ನು ಕದೀತಾ ಇದ್ಲು. ಯಾರಾದ್ರೂ ಬೈಕ್ ಮೇಲೆ ಸ್ಪೀಡ್ ಆಗಿ ಹೋಗ್ತಾ ಇದ್ರೆ ಅವರನ್ನು ತನ್ನ ಉದ್ದನೆ ಕೈಗಳಿಂದ ಅಡ್ಡ ಇಟ್ಟು ಕೆಳಗೆ ಬೀಳಿಸ್ತಾ ಇದ್ಲು. ಇನ್ನು ಮಾರ್ಕೆಟ್ಗೆ ಹೋದ್ರೆ ಅಲ್ಲಿ ತನ್ನ ಮಾಯಾ ಕೈಗಳಿಂದ ಚಿಕನ್ ಮಟನ್ ಕಳ್ಳತನ ಮಾಡಿ ಮನೆಗೆ ತರ್ತಾ ಇದ್ಲು. ಕಾಲೋನಿ ವಾಸಿಗಳೆಲ್ಲರೂ ಅನಾಮಿಕ ಮಾಡುವ ಕೆಲಸಕ್ಕೆ ಕಷ್ಟಪಡ್ತಾ ಇರ್ತಾರೆ. ರಮೇಶನಿಗೆ ಮೊದಲಿನಲ್ಲೇ ಅನಾಮಿಕ ಹೇಳುವ ಕೆಲಸ ತಮಾಷೆಯಾಗಿ ಅನಿಸ್ತಾ ಇತ್ತು. ಅನಾಮಿಕ ಮಾಡುವ ಹುಚ್ಚು ಕೆಲಸಗಳಿಗೆ ರಮೇಶನಿಗೆ ಏಟು ಕೂಡ ಬೀಳ್ತಾ ಇತ್ತು. ಅದರಿಂದ ಅನಾಮಿಕ ಅಂದ್ರೆ ರಮೇಶನಿಗೆ ಈಗ ಭಯ ಹಿಡಿಸುತ್ತೆ. ಒಂದು ದಿನ ರಮೇಶ್ನನ್ನು ತನ್ನ ಮಾಯಾ ಕೈಗಳಿಂದ ಮೇಲಕ್ಕೆ ಎತ್ತಿಟ್ಕೊಂಡು ರೋಡ್ ಮೇಲೆ ನಡೀತಾ ಇರ್ತಾಳೆ. ಅದನ್ನು ನೋಡಿ ಊರಿನ ಜನ ನಗಲಿಕ್ಕೆ ಶುರು ಮಾಡ್ತಾರೆ. ಶಾರದಾ ಪ್ರಸಾದರು ಇದರಿಂದ ಬಹಳ ಕಷ್ಟಪಡ್ತಾ ಇರ್ತಾರೆ.
ಅನಾಮಿಕ ಮಾಡುವ ಹುಚ್ಚು ಕೆಲಸಗಳಿಂದ ರಮೇಶನಲ್ಲಿ ಬದಲಾವಣೆ ಬರಲಿಕ್ಕೆ ಶುರುವಾಗುತ್ತೆ. ಅನಾಮಿಕಂಗೆ ಭಯಪಟ್ಟು ಮನೆಗೆ ಕೂಡ ಬರೋದನ್ನು ಬಿಡುತ್ತಾನೆ ರಮೇಶ್. ಶಾರದಾ ಏನು ಮಾಡಬೇಕು ಅರ್ಥವಾಗುವುದಿಲ್ಲ. ಮೊದಲಿನಲ್ಲಿ ಮಗನಿಗೆ ಹುಚ್ಚು ಹಿಡಿದಿದ್ದು ಕಡಿಮೆ ಆಗುತ್ತೆ, ಆದ್ರೆ ಈಗೇನೋ ಸೊಸೆಗೆ ಹುಚ್ಚು. ಶಾರದಂಗೆ ಸೊಸೆ ಹೇಗೆ ಬದಲಾಯಿಸ್ಕೋಬೇಕು ಅರ್ಥವಾಗ್ತಾ ಇಲ್ಲ. ಒಂದು ದಿನ ಊರಿನ ಕೊನೆಯಲ್ಲಿರುವ ಗುಡಿಸಿನಲ್ಲಿ ಶಾರದಾ ಒಂದು ಮಹರ್ಷಿ ಹತ್ರ ಹೋಗಿ ಭೇಟಿಯಾಗುತ್ತಾಳೆ. ಶಾರದಳನ್ನು ನೋಡುತ್ತಲೇ ಮಹರ್ಷಿಗೆ ವಿಷಯ ಅರ್ಥವಾಗುತ್ತೆ. ನೋಡಮ್ಮ, ನಿನ್ನ ಸಮಸ್ಯೆ ಏನೋ ನನಗೆ ಅರ್ಥವಾಗಿತ್ತು. ನಿನ್ನ ಮನೆಯಲ್ಲಿ ನೀನು ನನ್ನ ಸೊಸೆಯಿಂದ ಕಷ್ಟಪಡ್ತಾ ಇದೀಯಾ. ಆಕೆ ಮಾಮೂಲಿ ಮನುಷ್ಯಳಲ್ಲ, ಆಕೆ ಕೈಗಳಲ್ಲಿ ಮಾಯಗಳಿದೆ. ಹೋದ ಜನ್ಮದಲ್ಲಿ ಆಕೆ ಮಾಡಿದ ಪಾಪಗಳಿಂದ ಆಕೆಗೆ ಹೀಗೆ ನಡೆಯುತ್ತಿದೆ. ಆಕೆಗೆ ಒಂದು ಹುಚ್ಚನ ಜೊತೆ ಮದುವೆಯಾದರೆ ವಿಮುಕ್ತಿ ಲಭಿಸುತ್ತದೆ ಅಂತ ಆಕೆ ಜಾತಕದಲ್ಲಿದೆ. ದುಃಖ ಪಡಬೇಡ, ನಾನು ಔಷಧ ಕೊಡ್ತೀವಿ, ಆ ಔಷಧವನ್ನು ಆಕೆಗೆ ಕುಡಿಸು. ಆದರೆ ಒಂದು ವಿಷಯ ನೆನಪಿನಲ್ಲಿ ಇಟ್ಕೋ, ಆಕೆ ಈ ಔಷಧವನ್ನು ಕುಡಿಯೋದಕ್ಕೆ ಇಷ್ಟಪಡೋದಿಲ್ಲ. ಅದನ್ನು ನೋಡಿದ ತಕ್ಷಣ ಇದರಲ್ಲಿ ಏನೋ ಮಾಯೆ ಇದೆ ಅಂತ ಅಂದ್ಕೋತಾಳೆ. ನೀನೇ ಹೇಗೋ ಮಾಡಿ ಮಾಯ ಮಾಡಿ ಕುಡಿಸಬೇಕು, ಫಲಿತ ಖಚಿತವಾಗಿರುತ್ತೆ. ಒಂದು ವಿಷಯ ನೆನಪಿನಲ್ಲಿ ಇಟ್ಕೋ, ಈ ಔಷಧದ ಬಗ್ಗೆ ಆಕೆಗೆ ತಿಳಿಯಲಿಕ್ಕೆ ಬಿಡಬೇಡ. ತಿಳಿದ್ರೆ ಕೆಲಸ ಮಾಡೋದಿಲ್ಲ. ಜಾಗ್ರತೆ, ತಥಾಸ್ತು. ಮಹರ್ಷಿ ಕೊಟ್ಟ ಔಷಧಿಯನ್ನು ತೆಗೆದುಕೊಂಡು ಶಾರದಾ ಮನೆಗೆ ಹೊರಡುತ್ತಾಳೆ. ತನ್ನ ಮನೆಯಲ್ಲಿ ಅಲ್ಮಾರಿಯಲ್ಲಿ ಇಡುತ್ತಾಳೆ. ಹೇಗಾದರೂ ಸರಿ ಔಷಧವನ್ನು ಅನಾಮಿಕಳ ಜೊತೆ ಕುಡಿಸಬೇಕು ಅಂತ ಅಂದ್ಕೋತಾಳೆ. ಶಾರದಂಗೆ ಗೊತ್ತು ಅನಾಮಿಕ ಏತಿ ಅಂದ್ರೆ ಪ್ರೇತಿ ಅಂತಾಳೆ ಅಂತ. ಅದರಿಂದ ಒಂದು ಉಪಾಯವನ್ನು ಆಲೋಚಿಸುತ್ತಾಳೆ. ಅಮ್ಮ ಅನಾಮಿಕ, ನಿನ್ನಮ್ಮ ನಿನಗಾಗಿ ಮೋತಿಚೂರು ಲಡ್ಡು ಕಳಿಸಿದಾಳೆ. ಮೋತಿಚೂರು ಲಡ್ಡು ಕೊಟ್ಟಾಗ ನಿಮ್ಮಮ್ಮ ಒಂದು ಮಾತಾಡಿದ್ಲು, ಈ ಲಡ್ಡುನ ಕಣ್ಮುಚ್ಕೊಂಡು ತಿನ್ಬೇಕು ಅಂತ. ಹಾಗೆ ಮಾಡಿದ್ರೆ ನಿನ್ಗೆ ಹೆಚ್ಚು ಶಕ್ತಿ ಬರುತ್ತಂತೆ. ಅಷ್ಟೇ ಅಲ್ಲ, ಹಾಗೆ ಮಾಡಿದ್ರೆ ನಿನ್ ಜೊತೆ ನಿನ್ನ ಗಂಡ ಕೂಡ ಸಂತೋಷವಾಗಿರ್ತಾನಂತೆ. ನಿನ್ ಗಂಡ ಅಂದ್ರೆ ನಿಂಗ್ ಬಹಳ ಇಷ್ಟ ಅಲ್ಲ, ಅದಕ್ಕೆ ಈ ಲಡ್ಡುವನ್ನ ಕಣ್ಣು ಮುಚ್ಕೊಂಡ್ ತಿನ್ಬೇಕು. ಆಗ ಅನಾಮಿಕ ಶಾರದಳ ಹತ್ರ, ಏಯ್ ಮುದುಕಿ, ಯಾರ್ ಹೇಳಿದ್ರು ನನ್ ಗಂಡ ಅಂದ್ರೆ ನನ್ಗಿಷ್ಟ ಅಂತ? ಅವನಂದ್ರೆ ನಂಗೆ ಇಷ್ಟವಿಲ್ಲ. ಅವನು ಸಂತೋಷವಾಗಿರ್ಬಾರ್ದು, ದುಃಖ ಪಡ್ಬೇಕು. ಅವನು ದುಃಖ ಪಡ್ತಾನೆ ಅಂದ್ರೆ ಹೇಳು, ಈ ಲಡ್ಡು ತಿಂತೀನಿ. ಶಾರದಂಗೆ ನೆನಪಿಗೆ ಬರುತ್ತದೆ, ಸೊಸೆಗೆ ಏನ್ ಹೇಳಿದ್ರು ರಿವರ್ಸ್ ಅಲ್ಲಿ ಅರ್ಥ ಮಾಡ್ಕೋತಾಳೆ ಅಂತ. ಶಾರದಾ ಹಾಗೆ ಅಂತ ಹೇಳಿ ಅನಾಮಿಕ ಕಣ್ಣಿಗೆ ಬಟ್ಟೆ ಕಟ್ಟುತ್ತಾಳೆ. ಪ್ರೇಮದಿಂದ ಔಷಧವನ್ನು ತಿನ್ನಿಸುತ್ತಾಳೆ. ಅದು ತಿಂದ ತಕ್ಷಣ ಅನಾಮಿಕ ಪ್ರಜ್ಞೆ ತಪ್ಪಿ ಕೆಳಗೆ ಬೀಳುತ್ತಾಳೆ. ಪ್ರಜ್ಞೆ ತಪ್ಪಿ 3 ಗಂಟೆ ಆದರೂ ಅನಾಮಿಕ ಇನ್ನೂ ಏಳಲಿಲ್ಲ. ಆಕೆ ಏಳಲಿಲ್ಲದಿದ್ದಕ್ಕೆ ಶಾರದಂಗೆ ಗಾಬರಿ ಶುರುವಾಗುತ್ತದೆ. 3 ಗಂಟೆಯ ನಂತರ ಅನಾಮಿಕ ಮೆಲ್ಲಗೆ ಕಣ್ಣು ತೆಗೆಯುತ್ತಾಳೆ. ಶಾರದಳ ಕಾಲಿನ ಮೇಲೆ ಬೀಳುತ್ತಾಳೆ. ಶಾರದಂಗೆ ಅರ್ಥವಾಗುತ್ತದೆ ಅನಾಮಿಕ ಮಾಮೂಲಿ ಮನುಷ್ಯಳಾಗಿದ್ದಾಳೆ ಎಂದು. ಆಗ ಅನಾಮಿಕ ಶಾರದಳ ಹತ್ರ ಹೀಗಂತಾಳೆ, ಅತ್ತೆ, ನಿಮ್ ಮಗ ಎಲ್ಲಿ? ಸ್ವಲ್ಪ ದಿನದಿಂದ ಕಾಣಿಸ್ತಾ ಇಲ್ಲ. ನಾನು ಅವರಿಗೆ ತುಂಬಾ ಕಷ್ಟ ಕೊಟ್ಟೆ ಅಲ್ವಾ? ನಾನು ಅವರಿಗೆ ಕ್ಷಮಾಪಣೆ ಕೇಳ್ತೀನಿ. ಹೇಳಿ, ಎಲ್ಲಿದ್ದಾರೆ ಅವರು? ನಾನು ನಿಮ್ಮನ್ನು ಮಾವಯನ್ನು ಕೂಡ ಎಷ್ಟೋ ಕಷ್ಟ ಕೊಟ್ಟಿದ್ದೀನಿ, ನನ್ನನ್ನು ಕ್ಷಮಿಸ್ತೀರಾ ಅತ್ತೆ? ಆಗ ಶಾರದಾ ಅನಾಮಿಕಳ ಹತ್ರ, ಅಮ್ಮ ನೀನು ತಪ್ಪು ತಿಳ್ಕೊಂಡೆ, ನಮಗಷ್ಟೇ ಸಾಕು. ಶಾರದಾ ತಕ್ಷಣ ರಮೇಶನಿಗೆ ಫೋನ್ ಮಾಡುತ್ತಾಳೆ. ನಡೆದ ವಿಷಯವನ್ನೆಲ್ಲ ಹೇಳುತ್ತಾಳೆ. ರಮೇಶ್ ತಕ್ಷಣ ಮನೆಗೆ ತಿರುಗಿ ಬರುತ್ತಾನೆ. ಹೆಂಡತಿಯಲ್ಲಿ ಬಂದ ಬದಲಾವಣೆ ನೋಡಿ ಎಷ್ಟೋ ಸಂತೋಷಿಸುತ್ತಾನೆ. ಆ ನಂತರ ಅವರ ಕುಟುಂಬದಲ್ಲಿ ಆನಂದ ಬೆಳಗುತ್ತದೆ. ಒಂದು ವರ್ಷದ ನಂತರ ಅನಾಮಿಕಾ ಒಂದು ಹೆಣ್ಣು ಮಗುವಿಗೆ ಜನ್ಮ ಕೊಡುತ್ತಾಳೆ. ಹೊಸ ತಿರುವು ಏನೆಂದರೆ ಆ ಮಗುವಿಗೆ ಕೂಡ ಉದ್ದನೆಯಾದ ಕೈ ಇರುತ್ತದೆ. ಅದನ್ನು ನೋಡಿ ಮನೆಯಲ್ಲಿರುವವರೆಲ್ಲರೂ ಕಂಗು ತಿನ್ನುತ್ತಾರೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ.